ಜಕ್ಕೂರು, ಹೆಬ್ಬಾಳ, ನಾಗವಾರ, ಯಲಹಂಕ ಇಲ್ಲೆಲ್ಲ ಯಾರ್ಯಾರೆಲ್ಲ ಇದ್ದೀರಾ, ನಿಮ್ಮೆಲ್ಲರಿಗೂ ಹತ್ರ ಆಗೋ ಒಂದು ಸೈಟ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸರ್, ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಶೋಭಾ ಅಪಾರ್ಟ್ಮೆಂಟ್ಸು, ಹಾಗೆ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ವಜ್ರಮ್ ಅಪಾರ್ಟ್ಮೆಂಟ್ಸು, ನಾನು ಹಿಂದೆ ಕಾಣಿಸ್ತಿದೆಯಲ್ಲ ಇದೆಲ್ಲ ಪ್ರೈವೇಟ್ ಅಪಾರ್ಟ್ಮೆಂಟ್ಸು. ಈ ಅಪಾರ್ಟ್ಮೆಂಟ್ಸ್ ಮಧ್ಯದಲ್ಲೇ ಇರೋದು ಈ ಸೈಟು. ಇದು ಕೂಡ ಸೇಲ್ಗಿದೆ, ಅದು ರೀಸನಬಲ್ ಪ್ರೈಸ್ಗೆ. ಹಾಗೆ ನೋಡ್ತಾ ಇರಲ್ಲ, ನಮ್ಮ ಸೈಟ್ ಈ ಕಡೆನೇ ಮಾನ್ಯತಾ ಟೆಕ್ ಪಾರ್ಕ್ ಸಿಗುತ್ತೆ. ಜಸ್ಟ್ ಒಂದು ಟೂ ಮಿನಿಟ್ಸ್ ಡ್ರೈವಲ್ಲಿ ನೀವು ರೀಚ್ ಆಗ್ಬೋದು. ಹಾಗೆ ಈ ಅಪಾರ್ಟ್ಮೆಂಟ್ ಹಿಂದೆನೇ ನಿಮಗೆ ಮೇನ್ ರೋಡ್ ಬರುತ್ತೆ. ಇಷ್ಟು ಸುತ್ತಮುತ್ತ ಒಳ್ಳೆ ಲೊಕೇಶನಲ್ಲಿ ಇದೊಂದೇ ಸೈಟು ನಿಮಗೆ ಸೇಲ್ ಅಂತ ಇರೋದು. ಹಳ್ಳಿ ಟಿವಿ ವೀಕ್ಷಕರಿಗೆ ನಮಸ್ಕಾರ, ನಾನು ನಿಮ್ಮ ರಕ್ಷಿತಾ. ನಾನಿವತ್ತು ಮಾನ್ಯತಾ ಟೆಕ್ ಪಾರ್ಕ್ ಹಿಂಭಾಗದಲ್ಲೇ ತನ್ನಿಸಂದ್ರ ಮೇನ್ ರೋಡ್ ಹತ್ರ ಬರೋ ಒಂದು ಸೈಟ್ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸೈಟ್ ಒಂಥರ ಹಾಟ್ ಕೇಕ್ ಇದ್ದಂಗೆ, ಯಾಕಂದ್ರೆ ನಾನು ಸುತ್ತಮುತ್ತ ನೋಡ್ತಿರ್ಬೋದು ಯಾವ ಥರ ಅಪಾರ್ಟ್ಮೆಂಟ್ಸ್ ಇದೆ ಅಂತ. ಈ ಒಂದು ಸುತ್ತಮುತ್ತ ಅಪಾರ್ಟ್ಮೆಂಟ್ಸ್ ಮಧ್ಯೆ ಇದೊಂದೇ ಸೈಟ್ ಖಾಲಿ ಇರೋದು. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಸರ್, ಇನ್ನು ಅಮ್ಯುನಿಟೀಸ್ ನೋಡೋದಾದ್ರೆ ಈ site B B M P ಲಿಮಿಟ್ಸ್ಗೆ ಬರೋದ್ರಿಂದ ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿ ಯಾವುದೆಲ್ಲ ಲಕ್ಸುರಿಯಸ್ ಅಮ್ಯುನಿಟೀಸ್ ಬರ್ತಿದೆ ಅದೆಲ್ಲ ಕೂಡ ಈ ಸೈಟಲ್ಲಿ ಸಿಗುತ್ತೆ ಸರ್. ಹಾಗೆ ಇನ್ನು ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ನೋಡೋದಾದ್ರೆ ನೀವು ನೋಡ್ತಿರ್ಬೋದು, ಈ ಒಂದು ಸೈಟು ನಿಮಗೆ ಶೋಭಾ ಸಿಟಿಗೆ ಅಟ್ಯಾಚ್ ಆಗಿದೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಶೋಭಾ ಸಿಟಿ. ಹಾಗೆ ವಜ್ರಂ ಅಪಾರ್ಟ್ಮೆಂಟ್ಸ್ಗೆ ಅಟ್ಯಾಚ್ ಆಗಿನೇ ಈ ಸೈಟ್ ಇದೆ. ಇನ್ನು ಇದೇ ರೋಡಲ್ಲಿ ನಿಮಗೆ ಝೂಡಿಯೋ ಕೂಡ ಇದೆ. ಹಾಗೆ ಸ್ವಲ್ಪ ದೂರದಲ್ಲೇ ಒಂದು ಫೈವ್ ಹಂಡ್ರೆಡ್ ಮೀಟರ್ಸಲ್ಲೇ ನಿಮಗೆ ಭಾರತಿ ಸಿಟಿ ಕೂಡ ಸಿಗುತ್ತೆ. ಇನ್ನು ಈ ಸೈಟ್ ಸುತ್ತಮುತ್ತ ಸ್ಕೂಲ್ಸ್, ಕಾಲೇಜಸ್ ಹೇಳೋದಾದ್ರೆ ಮೇಯ್ನ್ ಆಗಿ ರೇವಾ college, Karnataka college, K N S college, ಹಾಗೆ ವಿಗ್ವೆಲ್ ಸ್ಕೂಲ್ ಕೂಡ ತುಂಬಾನೇ ಹತ್ರ ಇದೆ. ಮುಖ್ಯವಾಗಿ Mall of Asia just five minutes ಆಗುತ್ತೆ ಈ ಸೈಟಿಂದ. ಇನ್ನು ಡಾಕ್ಯುಮೆಂಟೇಶನ್ ವಿಚಾರ ನೋಡೋದಾದ್ರೆ ಈ site B B M P ಲಿಮಿಟ್ಸ್ಗೆ ಬರೋದ್ರಿಂದ ಪಕ್ಕಾ ಲೀಗಲ್ ಪ್ರಾಪರ್ಟಿ, ಜೆನ್ಯೂನ್ ಆಗಿರುತ್ತೆ. ಹಾಗೆ ಇಂಡಿವಿಜುವಲ್ ಈ ಖಾತಾ ಕೂಡ ಬರುತ್ತೆ. ಇನ್ನು ಡೈಮೆನ್ಷನ್ ನೋಡೋದಾದ್ರೆ ಫಾರ್ಟಿ ಸಿಕ್ಸ್ಟಿ ಡೈಮೆನ್ಷನ್ ಆಗಿರುತ್ತೆ. ಹಾಗೆ ಫೇಸ್ ಬಂದ್ಬಿಟ್ಟು ಈಸ್ಟ್ ಫೇಸ್ ಆಗಿರುತ್ತೆ. ಇನ್ನು ಪ್ರೈಸ್ ವಿಚಾರ ಅಂತ ಬಂದ್ರೆ fourteen thousand five hundred rupees per square ಫೀಟ್ಗೆ coat ಮಾಡ್ತಾ ಇದೀವಿ. ಹಾಗೆ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ನೀವೇನಾದ್ರೂ ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ತೀರಾ ಅಂದ್ರೆ ಜಕ್ಕೂರು, ಯಲಹಂಕ, ಹೆಬ್ಬಾಳ ಅಥವಾ ನಾಗವಾರ ಇಲ್ಲೆಲ್ಲೇ ಬಂದ್ರೂ ಇಲ್ಲಿಂದ ಜಸ್ಟ್ ಟೆನ್ ಮಿನಿಟ್ಸ್ ಡ್ರೈವ್ ಆಗುತ್ತೆ ಈ ಸೈಟ್ಗೆ. ಅಥವಾ ನೀವೇನಾದ್ರೂ ಲೊಕೇಶನ್ ಕಳ್ಸ್ಕೋಬೇಕು ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಹಾಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ.